ಏನೇನ ಮಾತಾಡಿದೆಲ್ಲಪ್ಪ ಹುಮ್ಮ ಮಾಸ್ತರ. ಹೇ ಅವನ ಹೆರದವಳ ಹಣ ಅದೇನ ಅಂತಾರಲ್ಲ, ಚಪ್ಪಲೆ ಹೊಡ್ಸೋ ಚಪಾತಿ ಪನ್ನೋ ಕಲಾವಿದ ಅಂತವನ ಇವ. ನನಗೆ ನಿಮ್ಮ ಮೌನ ಅಂದ್ರೆ ಬಿಡಲ್ಲ ಅಂತ ಮತ್ತೆ ಹಡಸಾಕಂದಿ ಆಗಲೇ. ಈಗೇನಂದಿನಿ, ಇವ್ರು ಹೆರದವಳು ಹಡಸಾಕ್ ಬರ್ತಾರ ಅಂತ ನನಗಿಲ್ಲಿ. ನಿನಗ ಮೊನ್ನೆ ಗುರುನಾಳಾಗ ನಿಮ್ ಹಿಮ್ಮ್ಯಾದವ್ರು ಒಂದೇ, ನಾನು ಏನ್ರ ಅನ್ನಿ ಅನ್ಪ ನಿಮ್ಗೆ ಒಂದಿನಾರ ಇಲ್ಲಿ ಬೇಡ ಏನ್ರ ಅಂದಿನ. ಅವ್ನು ಹಿರಿದವಳು ಬಾಯಕೊಮ್ಮೆ ಹಿಮ್ಯಾದವ್ರ ಸುದ್ದಿನ ಮಾತಾಡ್ತಾನ. ಇನ್ನು ಹಿಂದೆ ಕರ್ಕೊಂಡೋಗಿ ಗಜಮ ಮಾಡ್ಯಾರ ನೋಡಿ ಹಿಮ್ಯಾದವ್ರಿಗೆ ಮಾತಾಡಿದೆ ಅಂದ್ರ. ಏ ನಂದ ನಿಂದ ಅಷ್ಟೇ ನೀ ದುನಿಯಾ ಮಾತಾಡ, ನಿನಗ ನಾ ಏನ್ರ ಅಂತ ನೀ ನನಗ ನೀ ಅಂದ. ಆ ಹಿಮ್ಯಾದವ್ರಿಗೆ ತಳಿನವ್ರಿಗೆ ಎಂದೂ ಮಾತಾಡಬಾರ್ದಂಗ. ಇವ ಲಾಸ್ಟಿಗೆ ಬೇದಾಡಿ ಹಾವು ಮಾಡ್ಕೊಳ್ಳೋ ಇವ ನಿನ್ನ ಬಿಡೋದಿಲ್ಲ ತುಮ್ಮನ. ಏನ ಕಾಗಿ ಕೈಯಾಗ ಏನ ಅದೇನ ಹಿರಿತನ ಕೂಡ ಕಚೇರಿ ತುಂಬಾ ಹಿತ್ತಾಡಿತ್ತು. ಇವನ ದೊಡ್ಡವನ್ ಮಾಡಿ ಮುಂದೆ ಬಿಡಾತನಲ್ಲ, ಅದಕ್ಕೆ ಇವ ಹೊಲಸನಾರತ್ತೆ ಅಂತ. ಮತ್ತೆ ಹಡ್ಸಕ್ ಪ್ರೀತಿ ಮಾಡ್ತೀಯ? ಬಾಯಿ ಹೊಲಸನಾರದಾದ್ರ ಅಲ್ಲೇ ಶಾಲೆಯಿಂದ ಕಿಸ್ ಕೊಡಾಕ ಕರೆದಾಳ ಅಂತ ಹೊಲಸ್ನಾರದಾದ್ರ ತಳಗಿಂದಷ್ಟೇ ಬೇಕು ನಿನಗೇನ? ಹಾ,
ಬಾಯಾಗ ಇಟ್ಕೊಳಕ.
ಇನ್ನು ಶೆಡ್ಡಿಗೆ ಹೋಯ್ತೇವಿ, ನೀ ಶೆಡ್ಡಿಗೆ ನೀ ಶಾಲೆಯಿಂದ ಕರೆದ್ರ ಪದೇ ಪದೇ ಹೇಳಬಾರ್ದು ಇವಂಗ ಹಿಂಬ್ಯಾದ ಬಗ್ಗೆ ಮಾತಾಡಬೇಡ ಮಾತಾಡಬೇಡ ಅಂತಂದು. ನಾ ಒಂದ್ ಸಲ ನಿಮ್ ಹಿಂಬ್ಯಾದವ್ರಿಗೆ ಏನ್ರ ಮಾತಾಡ್ಸ್ಯಾರ ಕೇಳೋರು ನಿನಗೆ ಎದಕ್ ಬೇಕು ಈಚೆ ಕಡೆ ಅವ್ರದ್ದು? ನನ್ನ ಅಷ್ಟೇ ಕೇಳ ನೀ, ನಾ ನಿನ್ ಹೆಂಗ್ ಕೇಳ್ತೇನೆ, ನೀ ನನ್ನ ಅಷ್ಟೇ ಕೇಳ. ನೀನು ಬಂಡ ಪಾಕಿಸ್ತಾನಕ್ ಬೈದಿ, ನಾನು ಬೈತೀನಿ ಕೇಳ. ಗಂಡೆದೆ ಗುಂಡಿಗೆ ಇಲ್ಲ ಈ ಬಂಡ ಪಾಕಿಸ್ತಾನಕ್ಕೆ. ಸೊಡ್ಡ ಹೊಡೆದ ಕರಿತೇವಿ ಬರೆಯೋ ಮಕ್ಕಳ ನೀವು ಸಾಲಿಟ್ಟ ಯುದ್ಧಕ್ಕ. ಸೊಡ್ಡ ಹೊಡೆದ ಕರಿತೇವಿ ಬರೆಯೋ ಮಕ್ಕಳ ನಮ್ಮ ಕೂಡ ಯುದ್ಧಕ್ಕೆ. ಸೊಡ್ಡ ಹೊಡೆದ ಕರಿತೇವಿ ಬರೆಯೋ ಮಕ್ಕಳ ನಮ್ಮ ಕೂಡ ಯುದ್ಧಕ್ಕ. ಸೊಡ್ಡ ಹೊಡೆದ ಕರಿತೇವಿ ಬರೆಯೋ ಮಕ್ಕಳ ನಮ್ಮ ಕೂಡ ಯುದ್ಧಕ್ಕ.
ತುಡಿಗಿಲೆ ಬಂದ ಹೊಕ್ಕಿರೆಲ್ಲೋ ಪ್ರಯಾಗ ನಗರಕ್ಕ, ಧರ್ಮ ಕೇಳಿ ಗುಂಡ ಹೊಡೆದಿರಿ ನಮ್ಮ ಜನಕ್ಕ. ತುಡಿಗಿಲೆ ಬಂದ ಹೊಕ್ಕಿರೆಲ್ಲೋ ಪ್ರಯಾಗ ನಗರಕ್ಕ, ಧರ್ಮ ಕೇಳಿ ಉಂಡ ಹೊಡೆದಿರಿ ನಮ್ಮ ಜನಕ್ಕ. ಎಲ್ಲೇ ಪ್ರಯಾಗರಾಜ ಏನ ಅಲ್ಲಿ ಧರ್ಮ ಕೇಳಿ ಗುಂಡು ಹೊಡೆದ್ರ ಅವ್ರು. ಯುದ್ಧಕ್ಕೆ ಕರೆದ್ರ ಸಂಧಿ ಮಾಡ್ಕೊಳ್ಳೋಣ ಅಂತಾರ ಅವ್ರು. ತಿಂಡಿ ಇದ್ರ ಬರೆಯೋ ಮಕ್ಕಳ ನಮ್ಮ ಕೂಡ ಯುದ್ಧಕ್ಕ, ತಿಂಡಿ ಇದ್ರ ಬರ್ಲೋ ಮಕ್ಕಳ ನಮ್ಮ ಕೂಡ ಯುದ್ಧಕ್ಕ. ಯುದ್ಧಕ್ಕ ಹೆದರಿ ಬಂದಾವ ನಿಮಗ ಚೊಣದಾಗ ಒಂದಕ್ಕ, ಯುದ್ಧಕ್ಕ ಹೆದರಿ ಬಂದಾವ ನಿಮಗ ಚೊಣದಾಗ ಒಂದಕ್ಕ. ಯಾವನ ಭಾಷಣ ಮಾಡ್ತಿದ್ದ, ಅದ್ಯಾದ ನದಿ ನೀರ್ ನಿಲ್ಸಿದ್ರೆ ನಿಮ್ಮ ಮೈಯಾನ ರಕ್ತ ನಿಲ್ಲಿಸ್ತೇನೆ ಅಂತಂದು ಬಂದೈತಿಲ್ಲ ಅದು. ಯಾವಂದು ನಿಲ್ಸೋದು ಏನು ಅರಿದಾಗ್ಲಿಲ್ಲ ಅವ್ರಿಗೆ, ಹೌದಿಲ್ಲ? ನಮ್ಮ ಮೈಯಾನ ರಕ್ತ ನಮ್ಮ ಮೈಯಾನ ಉಸಿರ ನಿಲ್ಸಕ ತಮ್ಮ ಬಾಳ ಬೇಕ. ಯುದ್ಧ ಮಾಡೋದು ಬಿಟ್ಟ ಬಂಡ ಬಡಾಯಿ ಮಾತ್ಯಾಕ. ಹಾಡ ಬೇಗಳತ್ತಾಗಿ ಹಾಡ ಏನ ಅದ್ರ ಏನ್ರ ಅರ್ಥ ಇರ್ಬೇಕು, ಏನ್ರ ವಿಷಯ ಇರ್ಬೇಕು. ಇವಂಗ ಏನ ಇಪ್ಪ ಎಷ್ಟ ಜಲ್ಲಿದ ರೊಕ್ಕ ಆತ, ಇದನ್ನ ಮಾಡಿದ್ರು ಅಷ್ಟ ಬಿಟ್ರು ಅಷ್ಟ. ಮತ್ತೆ ಯಾಕೆ ಆ 9ನೇ ತಾರೀಕಿನ ಬಿಟ್ಟು ಬಿಡ. ನಿನಗ ಅಲ್ಲಿ ಲಾಭ ಇದ್ರೆ ಇದನ್ನ ಯಾಕೆ ಮಾಡ್ತಿದೀಯ ಅರ್ಧಂಬರ್ಧ ಅದನ್ನ ಹೇಳ. ಮರಿ ಮರಿ ಮಾಡಬೇಡ, ಬಿಟ್ಟು ಬಿಡು. ಮತ್ ಯಾರು ಹೊಸ ಕಲಾವಿದ ನಮ್ಮಂತವ್ ಮತ್ತ 4 ಮಂದಿ ಬಾಯಾಗ ಹೆಸರ ಮಾಡ್ತಾನ. ಮತ್ ಬಿಟ್ಟು ಬಿಡ್ಬೇಕು. ನಾಳೆಯಿಂದ ನೀ ಹೆಂಡಿಬೆಲ್ ಬರಬಾರ್ದು ನೋಡಿ ನೀನು. ಹೆಂಗಂದಿ? ಈ ಊರಿನ ಮುಗಿಸಿ
15 ದಿನ ಬಿಟ್ಟು ನೀವು ತಿಂಡಿ ಇಷ್ಟ ಬಿಡ್ತೇನೆ ನಾವು ಇಬ್ರದು. ಇನ್ನು 15 ದಿನ ಬಿಟ್ಟು ತಿಂಡಿ ನೋಡೇ ಬಿಡ್ತೇನೆ ನಮ್ಮ ಊರಾಗ ಹೋಗಿ.
ಆಯ್ತು ಆಯ್ತು ಮಾಡೋಣ. ನಮ್ಮ ಮೈಯಾನ ಉಸಿರ ನಿಲ್ಸಕ ತಿಂಡಿ ಬಾಳ ಬೇಕ, ಯುದ್ಧ ಮಾಡುದು ಬಿಟ್ಟ ಬಂಡ ಬಡಾಯಿ ಮಾತ್ಯಾಕ.
ಭಾರತದಾಗ ಕಾಲ ಇಟ್ರ ಮಕ್ಕಳ ನಾವು ಒಲಿತೇವಿ ದುಬ್ಬಕ್ಕೆ. ಯುದ್ಧಕ್ಕ ಹೆದರಿ ಬಂದಾವ ನಿಮ್ಮ ಚೊಣದಾಗ ಒಂದಕ್ಕ, ಯುದ್ಧಕ್ಕ ಹೆದರಿ ಬಂದಾವ ನಿಮಗ ಚೊಣದಾಗ ಒಂದಕ್ಕ. ಬರೇ ತುಡುಗಲೆ ಬಂದು ಯುದ್ಧ ಮಾಡೋದು ಅವ್ರ ಕೆಲಸ ಇದೆ. ತುಡುಗಲೆ ಬರೋದು, ಮೋಸ ಮಾಡಿ ಯುದ್ಧ ಮಾಡೋದು. ಇದರ ಬದ್ರ ಯುದ್ಧ ಮಾಡಿದ್ರೆ ಮುಖಾರ ಮ್ಯಾಲ ಹಾರಿ ಹೋಗೋ ಗುಂಡು ಹೊಡಿತಾರ ಅನ್ನೋದು ಗೊತ್ತೈತಿ ಅವ್ರಿಗೆ. ಇದರ ಬದ್ರ ಯುದ್ಧ ಮಾಡಕ ತಿಂಡಿ ಬಾಳ ಬೇಕ. ತೊಡಗ ನಾಯಿ ಹಂಗ ಬರ್ತೀರಿ ನೀವು ಬಗ್ಗಾಕ. ಏ ಇದರ ಬದ್ರ ಯುದ್ಧ ಮಾಡಕ ತಿಂಡಿ ಬಾಳ ಬೇಕ. ತೊಡಗ ನಾಯಿ ಹಂಗ ಬರ್ತೀರಿ ನೀವು ಬಗ್ಗಾಕ. ಧಾರವಾಡ ಜಿಲ್ಲಾದಾಗ ಐತಿ ಕಲಘಟಗಿ ತಾಲೂಕ. ಏ ಧಾರವಾಡ ಜಿಲ್ಲಾದಾಗ ಐತಿ ಕಲಘಟಗಿ ತಾಲೂಕ. ಸುತ್ತ ನಾಡಿನೊಳಗ ನಮ್ಮ ಉಗ್ನಿಕೇರಿ ಕಡಕ, ಸುತ್ತ ನಾಡಿನೊಳಗ ನಮ್ಮ ಉಗ್ನಿಕೇರಿ ಕಡಕ.